ಬೆಂಗಳೂರಿನ ಅರಮನೆ ಮೈದಾನದಲ್ಲಿ republic Kannada ಸಹಯೋಗದಲ್ಲಿ furniture and home interior expo ನಡೀತಾ ಇದೆ. ಆಗಸ್ಟ್ 2ರಂದು ಶುರುವಾದ ಈ ಎಕ್ಸ್ಪೋ ಇವತ್ತು 4ನೇ ದಿನ ಯಶಸ್ವಿಯಾಗಿ ನಡೀತಾ ಇದೆ. ವಾರಾಂತ್ಯದಲ್ಲಿ ಭರ್ಜರಿ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಇವತ್ತು ಎಕ್ಸ್ಪೋಗೆ ಕೊನೆ ದಿನವಾಗಿದ್ದು ಒಂದೇ ಸೂರಿನಡಿಯಲ್ಲಿ ಆಂಟಿಕ್ ಸೋಫಾ ಸೇರಿದಂತೆ ಬೇರೆ ಬೇರೆ ವೆರೈಟಿಯ ಫರ್ನಿಚರ್ಗಳು ಕೂಡ ಇದೆ. ಗ್ರಾಹಕರು ಇದನ್ನೆಲ್ಲ ಕಂಡು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಎಕ್ಸ್ಪೋಗೆ ಉಚಿತ ಪ್ರವೇಶ ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಒದಗಿಸಲಾಗಿದೆ. ನೀವು ಸಹ ನಿಮಗೇನಾದರೂ ಮನೆಗೆ ಸೋಫಾ ಅಥವಾ ಫರ್ನಿಚರ್ ಅಥವಾ ಬೇರೇನಾದರೂ ಮನೆಯ ಗೃಹೋಪಯೋಗಿ ವಸ್ತುಗಳೇನಾದರೂ ಬೇಕು ಅನ್ನೋದಾದರೆ ನೀವು ಭೇಟಿ ಕೊಡಿ. ನಿಮ್ಮ ಅಂದದ ಮನೆಗೆ ಚಂದದ ಫರ್ನಿಚರ್ಗಳನ್ನು ಖರೀದಿ ಮಾಡಿ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ republic Kannada ಸಹಯೋಗದಲ್ಲಿ furniture and home interior expo ನಡೀತಾ ಇದೆ. ಆಗಸ್ಟ್ 2ರಂದು ಶುರುವಾದ ಈ ಎಕ್ಸ್ಪೋ ಇವತ್ತು 4ನೇ ದಿನ ಯಶಸ್ವಿಯಾಗಿ ನಡೀತಾ ಇದೆ. ವಾರಾಂತ್ಯದಲ್ಲಿ ಭರ್ಜರಿ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಇವತ್ತು ಎಕ್ಸ್ಪೋಗೆ ಕೊನೆ ದಿನವಾಗಿದ್ದು ಒಂದೇ ಸೂರಿನಡಿಯಲ್ಲಿ ಆಂಟಿಕ್ ಸೋಫಾ ಸೇರಿದಂತೆ ಬೇರೆ ಬೇರೆ ವೆರೈಟಿಯ ಫರ್ನಿಚರ್ಗಳು ಕೂಡ ಇದೆ. ಗ್ರಾಹಕರು ಇದನ್ನೆಲ್ಲ ಕಂಡು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಎಕ್ಸ್ಪೋಗೆ ಉಚಿತ ಪ್ರವೇಶ ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಒದಗಿಸಲಾಗಿದೆ. ನೀವು ಸಹ ನಿಮಗೇನಾದರೂ ಮನೆಗೆ ಸೋಫಾ ಅಥವಾ ಫರ್ನಿಚರ್ ಅಥವಾ ಬೇರೇನಾದರೂ ಮನೆಯ ಗೃಹೋಪಯೋಗಿ ವಸ್ತುಗಳೇನಾದರೂ ಬೇಕು ಅನ್ನೋದಾದರೆ ನೀವು ಭೇಟಿ ಕೊಡಿ. ನಿಮ್ಮ ಅಂದದ ಮನೆಗೆ ಚಂದದ ಫರ್ನಿಚರ್ಗಳನ್ನು ಖರೀದಿ ಮಾಡಿ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ republic Kannada ಸಹಯೋಗದಲ್ಲಿ furniture and home interior expo ನಡೀತಾ ಇದೆ. ಆಗಸ್ಟ್ 2ರಂದು ಶುರುವಾದ ಈ ಎಕ್ಸ್ಪೋ ಇವತ್ತು 4ನೇ ದಿನ ಯಶಸ್ವಿಯಾಗಿ ನಡೀತಾ ಇದೆ. ವಾರಾಂತ್ಯದಲ್ಲಿ ಭರ್ಜರಿ ರೆಸ್ಪಾನ್ಸ್ ವ್ಯಕ್ತವಾಗಿದೆ. ಇವತ್ತು ಎಕ್ಸ್ಪೋಗೆ ಕೊನೆ ದಿನವಾಗಿದ್ದು ಒಂದೇ ಸೂರಿನಡಿಯಲ್ಲಿ ಆಂಟಿಕ್ ಸೋಫಾ ಸೇರಿದಂತೆ ಬೇರೆ ಬೇರೆ ವೆರೈಟಿಯ ಫರ್ನಿಚರ್ಗಳು ಕೂಡ ಇದೆ. ಗ್ರಾಹಕರು ಇದನ್ನೆಲ್ಲ ಕಂಡು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಎಕ್ಸ್ಪೋಗೆ ಉಚಿತ ಪ್ರವೇಶ ಮತ್ತು ಪಾರ್ಕಿಂಗ್ ವ್ಯವಸ್ಥೆಯನ್ನು ಒದಗಿಸಲಾಗಿದೆ. ನೀವು ಸಹ ನಿಮಗೇನಾದರೂ ಮನೆಗೆ ಸೋಫಾ ಅಥವಾ ಫರ್ನಿಚರ್ ಅಥವಾ ಬೇರೇನಾದರೂ ಮನೆಯ ಗೃಹೋಪಯೋಗಿ ವಸ್ತುಗಳೇನಾದರೂ ಬೇಕು ಅನ್ನೋದಾದರೆ ನೀವು ಭೇಟಿ ಕೊಡಿ. ನಿಮ್ಮ ಅಂದದ ಮನೆಗೆ ಚಂದದ ಫರ್ನಿಚರ್ಗಳನ್ನು ಖರೀದಿ ಮಾಡಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ.
ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.